ಭಾರತದ ರಾಜತಾಂತ್ರಿಕ ಸ್ಟ್ರೈಕ್ಗೆ ಪಾಕ್ ವಿಲವಿಲ ಅಂತ ಒದ್ದಾಡ್ತಾ ಇದೆ. ಇದೀಗ ಪಾಕಿಸ್ತಾನದಲ್ಲಿ ಏನೂ ಇಲ್ಲ ಸದ್ಯಕ್ಕೆ, ಆರ್ಥಿಕ ಪರಿಸ್ಥಿತಿ ಹದಗೆಟ್ಟುಬಿಟ್ಟಿದೆ. ಚೀನಾ ಪರಿಸ್ಥಿತಿ ಅಮೆರಿಕ ಜೊತೆಗೆ ಸೇರಿಕೊಂಡು ಅವ್ರದ್ದೊಂಥರ ಒದ್ದಾಟ ಆಗಿಬಿಟ್ಟಿದೆ. ಚೀನಾ ನೆರವು ದೊಡ್ಡ ಮಟ್ಟಕ್ಕೆ ಸಿಗುವಂತೆ ಕಾಣಿಸ್ತಾ ಇಲ್ಲ. ಊಟ ಕೂಡ ಇಲ್ಲ ಸರಿಯಾಗಿ ಪಾಕಿಸ್ತಾನದಲ್ಲಿ. ಇದರ ಮಧ್ಯದಲ್ಲಿ ಈ ಒಂದು ಟೆರರಿಸ್ಟ್ ಆಕ್ಟಿವಿಟಿಯ ನಂತರದಲ್ಲಿ ಭಾರತ ತೆಗೆದುಕೊಳ್ತಾ ಇರ್ತಕ್ಕಂಥ ಹೆಜ್ಜೆ ಇದೆಯಲ್ಲ, ಈ ಒಂದು ಎಚ್ಚರಿಕೆಯ ಸಂದೇಶಕ್ಕೆ ಪಾಕಿಸ್ತಾನ ಒದ್ದಾಡ್ತಾ ಇದೆ. ಹಿಂದೂಸ್ತಾನದಿಂದ ಪಾಕ್ನ ಪ್ರಜೆಗಳು ಕಾಲ್ಕಿತ್ತಿದ್ದಾರೆ. ಹೇಳಿಬಿಟ್ರು, ನೀವೆಲ್ಲ 48 ಗಂಟೆಗಳ ಒಳಗಾಗಿ ಎಲ್ಲ ಹೊರಟು ಬಿಡ್ಬೇಕು ನೀವು, 2-3 ದಿನ ನಿಮ್ಗೆ ಟೈಮ್ ಕೊಡ್ತೀವಿ, ಅಷ್ಟರಲ್ಲಿ ನೀವು ಜಾಗ ಖಾಲಿ ಮಾಡಿ. ಪಾಕಿಸ್ತಾನದ ರಾಯಭಾರಿಗಳಿಗೂ ಇದೇ ಮಾತು, ಪಾಕಿಸ್ತಾನದ ಪ್ರಜೆಗಳಿಗೂ ಇದೇ ಮಾತನ್ನು ಭಾರತ ಕೊಡ್ತು. ಹಾಗಾಗಿ ಪಾಕ್ ಪ್ರಜೆಗಳು ಇದೀಗ ಕಾಲು ಕೀಳ್ತಾ ಇದ್ದಾರೆ ಭಾರತದಿಂದ. ವಾಘಾ ಅಟ್ಟಾರಿ ಗಡಿ ಮೂಲಕವಾಗಿ ಪಾಕಿಸ್ತಾನಿಗಳು ತೆರಳುತ್ತಾ ಇದ್ದಾರೆ. ಭಾರತ ಬಿಟ್ಟು ತೊಲಗೋದಕ್ಕೆ ಇವರಿಗೆ 31 ಗಂಟೆಗಳಷ್ಟೇ ಬಾಕಿ ಇದೆ. ಇನ್ನು 31 ಗಂಟೆಗಳಲ್ಲಿ ಇವರೆಲ್ಲರೂ ಕೂಡ ಜಾಗವನ್ನು ಖಾಲಿ ಮಾಡಬೇಕು. ವಾಘಾ ಗಡಿಯಲ್ಲಿ ನಿಮ್ಗೆ ಗೊತ್ತಲ್ಲ, ವಾಘಾ ಗಡಿ ಅಂತ ಹೇಳಿದ್ರೆ ಬೀಟಿಂಗ್ the retreat ಅಂತ ಒಂದು ಬರುತ್ತಲ್ಲ, ದೊಡ್ಡ ಮಟ್ಟದಲ್ಲಿ ಅಲ್ಲಿ ಸೈನಿಕರ ಪಥಸಂಚಲನದ ಜೊತೆಗೆ ಆ ರಿಟ್ರೀಟ್ ನೋಡೋಕ್ಕೆ ಒಂದು ಚಂದ. ಈ ಕಡೆ ಗಡಿಯಿಂದ ನಮ್ಮವರು, ಆ ಕಡೆ ಗಡಿಯಿಂದ ಅವರು ಒಂದೊಂದು ಪರೇಡ್ ಮಾಡ್ತಾರೆ, ಬಹಳ ಚೆನ್ನಾಗಿರುತ್ತದು. ಅಂಥ ವಾಘಾ ಗಡಿಯಲ್ಲಿ ಇದೀಗ ಆ ಬೀಟಿಂಗ್ the retreat ಅಂತ ಇತ್ತಲ್ಲ, ಅದನ್ನು ಕೂಡ ಬಂದ್ ಮಾಡಲಾಗಿದೆ. ಪಾಕಿಸ್ತಾನಕ್ಕೆ 9 ದಿಗ್ಬಂಧನವನ್ನು ಭಾರತ ಹಾಕಿರೋದು, ಒಂದಲ್ಲ ಎರಡಲ್ಲ ಅಂತೇಳಿ 9 ದಿಗ್ಬಂಧನ. ತಕ್ಷಣವೇ ಸಿಂಧೂ ನದಿ ಒಪ್ಪಂದ ಅಂತ್ಯ ಆಗ್ತಾ ಇದೆ. ಸಿಂಧೂ ನದಿ ಒಪ್ಪಂದಕ್ಕೂ ನಮಗೂ ಏನು ಸಂಬಂಧ ಇಲ್ಲ, ನಿಮಗೂ ಸಂಬಂಧ ಇಲ್ಲ. ಅಟಾರಿ ವಾಘಾ ಗಡಿ ಬಂದ್, ಯಾರು ಓಡಾಡುವಂತಿಲ್ಲ ಅಲ್ಲಿ. ಪಾಕ್ ನಾಗರಿಕರ ವೀಸಾ ಬಂದ್. ಭಾರತ ತೊರೆಯುವುದಕ್ಕೆ 48 ಗಂಟೆ ಟೈಮ್. ಭಾರತಕ್ಕೆ ಪಾಕ್ ಪ್ರಜೆಗಳು ಯಾವುದೇ ಕಾರಣಕ್ಕೂ ಬರಕೂಡದು. ಪಾಕ್ ಜೊತೆಗಿನ ಎಲ್ಲ ಮಿಲಿಟರಿ ಸಹಕಾರವನ್ನು ವಾಪಸ್ ತೆಗೆದುಕೊಳ್ತಾ ಇದ್ದೀವಿ. ಪಾಕ್ ಅಧಿಕಾರಿಗಳು ವಾರದ ಒಳಗಡೆ ಭಾರತ ಬಿಡಬೇಕು. ಇನ್ನೊಂದು ಕಡೆ ಹೈ ಕಮಿಷನ್ಗಳ ಸಂಖ್ಯೆ 55ರಿಂದ 30ಕ್ಕೆ ಇಳಿಕೆ ಮಾಡ್ತಾ ಇದ್ದೀವಿ. ಹೈ ಕಮಿಷನ್ಗಳ ಸಂಖ್ಯೆಯನ್ನು 55ರಿಂದ 30ಕ್ಕೆ ಇಳಿಕೆ ಮಾಡ್ತಾ ಇದ್ದೀವಿ. ಇಸ್ಲಾಮಾಬಾದ್ನಿಂದ ಭಾರತೀಯ ಅಧಿಕಾರಿಗಳನ್ನು ಕೂಡ ನಾವು ವಾಪಸ್ ಕರೆಸ್ಕೊಳ್ತಾ ಇದ್ದೀವಿ ಅಂತೇಳಿ ಭಾರತ ಹೇಳಾಯಿತು.